ಆಯ್ತು ನೋಡಿ ಅವ್ರಿಗೆ ನಾವು ಅವತ್ತೇ ನಾವು ಹೇಳಿದ್ದೀವಿ ನಾವು ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡ ಮೇಲೆ ತಡ ಮಾಡದೆ ಇವತ್ತು ದಿವಸ ನಾವು ಪರಿಹಾರವನ್ನು ಘೋಷಣೆ ಮಾಡಿದ್ವಿ ಎಂಟೂವರೆ ಸಾವಿರ ಎನ್ ಡಿ ಆರ್ ಆಫ್ ನಾರ್ಮ್ಸ್ಗಿಂತ ಎಂಟೂವರೆ ಸಾವಿರ ಅಂದ್ರೆ ಒಂದು ಹೆಕ್ಟೇರ್ಗೆ ಸುಮಾರು ಹದಿನೇಳು ಸಾವಿರ ರೂಪಾಯಿ ನಾವು ಘೋಷಣೆ ಮಾಡಿದ್ವಿ ಈ ಬಿ ಜೆ ಹೇಳಿ ಇವತ್ತು ಹನ್ನೆರಡು ಹದಿನಾಲ್ಕನೇ ದಿವಸ ಫೈನಾನ್ಸ್ ಕಮಿಷನು ಹದಿನೈದನೇ ಫೈನಾನ್ಸ್ ಕಮಿಷನ್ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ನಮ್ಮ ರಾಜ್ಯಕ್ಕೆ ಅನ್ಯಾಯ ಕೋಟಿ ಬರುವಂಥದ್ದು ಅನ್ಯಾಯ ಆಯಿತು ಅಷ್ಟೇ ಅಲ್ಲ ಇವತ್ತೊಂದು ದಿವಸ ನೀವು ಇದನ್ನು ತಗೊಳ್ಳಿ ನಮ್ಮ ಅಪರ್ ಭದ್ರಾ ಯೋಜನೆ ಐದು ಸಾವಿರದ ಎಂಟುನೂರು ಹಿಂದಿನ ಸರ್ಕಾರದಲ್ಲಿ ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡಿರುವಂಥದ್ದು ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡಿರುವಂಥದ್ದು ಒಂದು ರೂಪಾಯಿ ಬಂದಿದೆ ಅಂತ ಹೋಗಿ ಬದಲ ಆ ಕೆಲಸ ಮಾಡಿಸಿ ಅಂತ ಹೇಳಿ ಎನ್ ಡಿ ಆರ್ ಎಫ್ ನಾರ್ಮ್ಸ್ ಏನಾಗಿದೆ ಭಾಳ ಕಡಿಮೆ ಇದೆ ಅದು ಅದನ್ನು ರಿವೈಸ್ ಮಾಡಕ್ಕೆ ಹೇಳಿ ಒಂದು ಹೆಕ್ಟೇರ್ಗೆ ಎಂಟೂವರೆ ಸಾವಿರ ಇದೆಯಲ್ಲ ಒಣ ಬೇಸಾಯಕ್ಕೆ ಅದು ಇಪ್ಪತ್ತು ಸಾವಿರ ಮಾಡಿಸಿ ಆ ಕಡೆ ಹೋಗಲಿ ಅವ್ರು ಡೆಲ್ಲಿಗೆ ಹೋಗಲಿ ಅವರು ಡೆಲ್ಲಿಗೆ ಹೋಗುವಂಥ ತಾಕತ್ತು ಇಲ್ಲ ಆ ಧೈರ್ಯನೂ ಇಲ್ಲ ಹೆದ್ಕೋತಾರೆ ಎಲ್ಲಿ ಹೋದ್ರೆ ಏನಾಗಿತ್ತಪ್ಪ ನಮ್ಗೆ ಏನು ಬೈಕ್ ಕಳಿಸ್ತಾಳಂತ ಇಲ್ಲೇ ಸುಮ್ಮನೆ ಸುತ್ತಾರು ಏ ಯಾವ ಟೀಮ್ ಬರತ್ತದ ಬಿಜೆಪಿ ಅವರಲ್ಲಿ ಒಂದು ಏಳೆಂಟು ಟೀಮ್ ಅದಾವ ಹೆಚ್ಚೇ ಅದಾವೆ ಆರ್ ಎಸ್ ಶಕ್ ಒಂದು ಒಂದು ಹಾಂ ನಮ್ಮವ್ರೊಬ್ಬರು ಹೊರಗೆ ಹೋದ್ರು ಮತ್ತೆ ಯಾರ್ಯಾರ್ದವ್ರ ಟೀಮ್ ಆ ಟೀಮ್ ಅದಾವ ಸೋಮಣ್ಣವ್ರದ್ದು ಒಂದು ಹಾಂ ಬಾಬಾ ಜನರು ಟೀಮ್ ಅದಾವೆ ಇಪ್ಪತ್ತಿನ್ನು ಬಾಗಿಲು ಒಂದಿಲ್ಲ ನೂರು ಬಾಗಿಲು ಅದಾವೆ